ಟೈಮ್ ಏನು ಯಾರಿಗೂ ಆಗಿಲ್ಲ.
ನಾವ್ ಕೇಳಕ್ ಗಟ್ಟಿದೀವಿ, ನಾವ್ ಕೇಳಕ್ ಗಟ್ಟಿದೀವಿ, ಮಾತಾಡ್ರಿ.
ಮೂರರ ತನ, ಮೂರರ ತನ, ಮೂರ ಮ್ಯಾಗ ಊಟ.
ಇಲ್ಲ, ನಮ್ದು ಈ ಸ್ನೇಹ ಸಮ್ಮೇಳನ ಮಾಲಿಮನಿಯವ್ರ ಮನ್ಯಾಗ ಫಸ್ಟ್ ಟೈಮ್ ನಾವು ಕೂಡಿದಾಗ ನಾ ಯಾರು, ನೀ ಯಾರು, ನೀವು ಯಾರ್ರಿ ಅನ್ನೋದು, ಯಾ ನೀನ್ ಲೇ ಅನ್ನೋದು. ಇಂಥ ಇಂಥ ಪರಿಸ್ಥಿತಿ ಒಳಗೆ ಈಗ ಒಳ್ಳೆ ಕೂಡಿ ಕೂಡಿ ಎಲ್ಲರೂ ಭಾಳ ಒಂದು ಎಪ್ಪತ್ತೈದು ಪರ್ಸೆಂಟ್ ಅಂತೂ ಪೂರ ಪರಿಚಯ ಆಗಿವು. ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಭಾಳ ಯಾರು ಬಂದಿಲ್ಲ, ಅವ್ರೊಂದಿಟ್ಟು ಪರಿಚಯ ಆಗಿಲ್ಲ. ಹಿಂಗೆ ನಾವು ದೂರ ದೂರ ಹೋಗ್ಬೇಕತ್ತೀವು, ಇವ್ರು ಎಳ್ಯಾಡ್ಕೊಂಡು ಹಸ್ಕೋರ ಮಾಡ್ತಾರೆ. ವರ್ಷಕ್ಕೊಮ್ಮೆ ಕೂಡಿದ್ರ ಅಂತ ನಾವು ಅನ್ಕೊಂಡಿವು. ಈಗ ಅಲ್ಲಾಕನ ಪುಣ್ಯದಿಂದ ಮಾತಾಡ್ರು ಈಗ ಮತ್ತೆ ಕೂಡೇ ಬಿಟ್ಟಿವು. ಹಂಗೆ ಮತ್ತು ಎಲ್ಲರಿಗೂ ಇನ್ನೊಂದು ಏನು ಹೇಳೋದಂದ್ರೆ, ನಾವು ಎಷ್ಟು ಆತ್ಮೀಯತೆಯನ್ನು ಬೆಳೆಸ್ಕೊಂಡಿವಲ್ಲ, ಯಾಕೋ ಒಂದು ಕಡೆ ನೋಡಿದ್ರೆ ನಮ್ಮ ಮಕ್ಕಳನ್ನ ಅದು ನಾವು ಸರಿಯಾಗಿ ಬೆಳೆಸಿಲ್ಲ ಏನೋ ಅನ್ನಿಸ್ತದೆ ಕೆಲವೊಂದು ಕಡೆ ನೋಡಿದ್ರೆ. ಅವು ಏನು ಮಂದಿ ಸಂಪರ್ಕನೂ ಇಲ್ಲ, ಹಿಡ್ಕೊಂಡು ಕೂತು ಬಿಡ್ತಾವ. ಹಾಂ, ಇವು ಯಾರಂದ್ರೆ ಯಾರೋ ಅವ್ರ ಮನೆಯವ್ರಿಗೆ, ನಮ್ಮ ಮನ್ಯಾಗ ಇಂಥ ಪರಿಸ್ಥಿತಿಗಳು ಅದಾವು. ಅವೆಲ್ಲ ತಿದ್ಕೊಂಡು ನಾವು ನೀವು ಎಲ್ಲರೂ ಹೆಂಗದೀವು ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕಂತ ನಂದೊಂದು ಆಸೆ. ಮತ್ತು ಅದನ್ನ ನೋಡ್ಕೊತ ಕೂತ್ರಿನ ಪಾಡ್ರಿ, ಮನಿಂದ ಹೊರಗೆ ಬಿಟ್ರಿ ಅಂದ್ರಂತೂ ಅವು ತೀರಾ ಹದಗೆಟ್ಟು ಬಿಟ್ಟಾವ್ರಿ. ಊರು ಹೊರಗದು ರೀ, ಅಲ್ಲಿ ನೋಡ್ತೀವಿ ಮುಧೋಳದಾಗ you B colony ಅದು ಅದಾವು. ಸಂಜೆ ಮುಂದೆ ಬರ್ತಾವ್ರಿ, ಒಂದೊಂದು ಬಾಟ್ಲಿ ಹಿಡ್ಕೊಂಡು ಬರ್ತಾವೆ. ಮತ್ತು ಅವಾಗ ಅವ್ವ ಅನ್ನಂಗಿಲ್ಲ, ಅಪ್ಪಗಪ್ಪ ಅನ್ನಂಗಿಲ್ಲ ಅಂತ ಕಾಲುಗಳು ಬರಾಕತ್ತಾವು. ಇನ್ನು ನಮ್ದು ಏನೈತಪ್ಪ ಅಂದ್ರೆ ಒಟ್ರು ಕೂಡಿ ಮೊದಲು ನಮ್ಮ ನಮ್ಮ ಮಕ್ಕಳ ಕಡೆ ನಾವು ಲಕ್ಷ ಕೊಟ್ಟ ಎಷ್ಟು ಸಾಧ್ಯ ಐತಿ ಸುಧಾರಣೆ ಮಾಡೋಣ. ಯಾಕ್ರಿ?
ಸರಿ.
ಹಾಂ, ಹೆಲ್ಪಿಂಗ್ ನೇಚರ ಒಟ್ರು ಕೂಡಿ ಮಾಡ್ಕೋತ ಬಂದೆವು, ಅದನ್ನೂ ಅಟ್ ಮಾಡ್ಕೋತ ಹೋಗೋಣ ಅಂತೇಳಿ. ಮತ್ತು ಟೈಮ್ನು ಭಾಳ ಆಗೈತ್ರಿ, ಭಾಳ ಮಾತಾಡೋದ್ರಾಗ ಅವಶ್ಯ.
ಹಸು ಆಗಿಲ್ಲ, ನಮ್ಗೆ ಹಸು ಆಗಿಲ್ಲ.
ಟೈಮ್ ಆಗೈತಿ. ಭಕ್ತಿನ ತುಂಬಿಟ್ರಿ.
ಹಸು ಆಗಿಲ್ಲ.
ಏ, ಬ್ಯಾಡ್ರಿ, ನಾವು ನಾ ಹಾಡಾಕಿದ್ದೆ, ನೀವು ಯಾರು ಇಲ್ಲಿ ಕುಂದ್ರಂಗಿಲ್ರಿ. ನಮ್ಗೆ ಭಕ್ತಿ ಗೀತೆಗಳು ಬರಂಗಿಲ್ರಿ.
ಭಕ್ತಿಗೀತೆ ಬ್ಯಾಡ್ರಿ. ಯಾರು ನನಗೇನು ಮಾಡ ನೆನಪೈತೇನ್ರಿ? ನೆನಪೈತ್ರಿ?
ಒಂದು ಮಾತು ಹೇಳ್ತೇನೆ ರೀ, ಫಸ್ಟ್ ಟೈಮ್ ದೊಡ್ಡ ಮನೆ ಮ್ಯಾಲೆ ಭೇಟಿ ಎಲ್ಲಿ ಅಂದ್ರೆ ನಮ್ಮ ಇವನ ತೀರ್ಕೊಂಡಾಗ ರೀ,
ಇಡ್ಲಿ.
ಮೆಡ್ಲಿ ತೀರ್ಕೊಂಡಾಗ ಬಂದು ಕಾರ್ ಹೇಳಿದ್ರು, ಇವ್ ಮಾಲಿಮಣಿ ಇವ್ರು ಬಿಡಿ ದೇಸಾಯಿ ಅಂತಂದ್ರು.
ಎಸ್ ಎಲ್ ಮೆಡ್ಲಿ.
ಏ, ಅವ ಬಿಡಿ ದೇಸಾಯಿ ಅಲ್ವ, ಕಲ್ಲಪ್ಪ ಅವ. ಇಕ್ಕಟ್ಟಾಕಿ ಒಳಗೆ ಹೋಗಿ ಬಂದಾಗ ನಮ್ಮ ಜೋಡಿ ನಿಂತ್ಮ್ಯಾಗ, ನೀವು ತಪ್ಪು ತಿಳ್ಕೊಂಡಿರಿ, ನಾ ಕಲ್ಲಪ್ಪ ಅಲ್ಲ ಅನ್ನ ಅವ್ರಿಗೆ. ಏ, ನೀ ಹೈಸ್ಕೂಲ್ದಾಗ ಕಲ್ಲಪ್ಪನ ಪಾತ್ರ ಮಾಡಿದ್ದಿಲ್ಲ, ಅವಾಗ ಎಷ್ಟು ನೆನಪಿಟ್ಟಾರ ನೋಡ್ರಿ ಅವ್ರು.
ಒಂದು ಮತ್ತೆ ಹಾಡ ಹಾಡ ಹಾಡ್ತೀರೇನು?
ಬರ್ರಿ.
ಹಾಡ ಹಾಡಿ.
ಎಲ್ಲ ರಗಡ್ ಹಾಡಿವ್ರಿ ಈಗ ಅವು ದಣಿಗಳು ಬೇಕು.
ಅದೊಂದು ಯಾರು ನನಗೆ ಸರ್ ನೆನಪೈತಿ ಸರ್, ನೆನಪೈತ್ರಿ? ಯಾರು ಸರ್ ನೆನಪೈತಿ?
ಆಡೀನ್ರಿ ಭಜನ. ನಾಟಕ ಮಾಡಿವು, ನಾಟಕದಾಗ ಆಡೀವ್ರಿ, ಭಜನಾ ಮಾಡಿವು, ಎಲ್ಲಾನು ಆಗೈತಿ.
ಆದರೂ ನಾಟಕ ಈ ಆಯಸ್ ಅಂಗಡಿ ಆಮೇಲೆ ಬಿ ಆರ್ ಸದಾನಿ ಕೂಡಿ ಮಾಡಿದ್ರು. ಏನು ನಾಟಕ ಮಾಡಿದ್ರು ಗೊತ್ತೇನು?
ಹಾಂ.
ಹಾಂ, ಮಾಳಿ ಮಾಳಿ.
ಅನಾಕರ್ ಒಂದು ಮಾತಂದ್ರು, ಮನಿ ಒಡಗಾರ ಯಾರಿಲ್ಲತ್ತ. ಅನಾಕರ ನಮ್ಮನ್ನೇನ ಕರೆದು ಕಟ್ಟವ್ರಿಲ್ಲ, ತುಳಸಿ ಮೇವು ಹಾಕೋರು. ನೀವು ಬ್ಯಾಡ ಅಂದ್ರೆ ಇವತ್ತು ನಾವು ಹೋಗಂಗೇ ಇಲ್ರಿ. ಹೌದ್ರಿ? ಅದನ್ನ ತಲೆಯಾಗ ಇಟ್ಕೋಬೇಡ್ರಿ.
ಕಸ್ಬಾರಿಗೆ ಒಂದ್ ಕೈಯಾಗ ಕೊಡ್ತೇವೆ ಅಂದ್ರೆ ಇಲ್ಲ.
ಎಲ್ಲಾರು ನೀವು ನಿಮ್ಮ ಜೋಡಿ ಅದೀವಿ ನಾವು. ಆ, ಇಷ್ಟ ರೀ, ಇಷ್ಟೇ ನನ್ನ ಮಾತು.
ಹಾಡು ಹಾಡ್ಬೇಕು, ಹಾಡ್ಬೇಕ್ರಿ.
ಹಾಡ ಹಾಡ ಅಂತೇಳಿ ಒಂದು ಹಾಡು ಸಾಕ್ಷಿ.
ನಮ್ಮ ಕಡೆಯಲ್ಲಿ ಭಾಳ ದಿವಸ ಇವ್ ಹಾಡಬೇಕ್ರಿ.
ಮಾತಾಡ.
ಮನ್ಯಾಗ ಫೋನ್ ಮಾಡಿ ಹೇಳ್ತಿದ್ರು, ಕರೆದು ಕಟ್ಟೋರಿಲ್ಲ, ತುರ್ಸ್ ಮೇವ್ ಹಾಕೋರಿಲ್ಲ ಅಂತ ಅಂತ ಅಂದ್ರೆ ಅಂತ.
ಈಗ
ನೀ ಜಗಳ ಹಚ್ಚಿಡಪ್ಪ ಹೋಗಿ.
ಏ ಅದನ್ನ ಕಂಡ ನಮ್ಮ ಹಳ್ಳಿಯ ಮಂದಿಗೆ ದಿಕ್ಕ ತಪ್ಪಿ ಹೋತ. ಕಲತ್ತು ಹುಡುಗಿ ಕುದುರೆ ಮ್ಯಾಗಿ ಇಡಂತ ಬರ್ತಿತ್ತ.
ಆಹಾ.
ಎತ್ತರ ಇಮ್ಮಡ ಚಪ್ಪಲ ಒಮ್ಮೆಮ್ಮೆ ತೊಡಕಾಲ ಕೊಡುತ್ತಿತ್ತ ಆಗ್ರಿ.
ಕಾಲೇಜ್ ಹುಡುಗಿ ಬಿಡು.
ಹಾಕಿದ ಬಾವಿ ರಿಬ್ಬಣ ಜೋಕಾಲಾಡತಿತ್ತ.
ಓಹೋ.
ಬಲಿ ಇಲ್ಲದ ಬಲಗೈಯಂತ್ರು ಬಣಬನ ಚಿತ್ತ. ಎಡಗೈಯಾಗಿನ ರಿಸ್ತು ಆತ ಬಿಕ್ಕೊಂದ ಕುಂತಿತ್ತ.
ಇತ್ತ.
ತಪ್ಪು.
ಹಾ, ಇಲ್ಲ ಐತಿ ಯಾರು ನೀವು.
ನಾವಲ್ಗ್ಯಾರ ಹುಡುಗ ನಾವಲ್ಗ್ಯಾರ ಹುಡುಗನ ಮುಂದೊಂದ ಮುದುಕ ಕಟಿಂಗಕ್ಕ ಕುಂತಿತ್ತ. ಹುಡುಗನ ಕತ್ತಿ ಮುದುಕನ ಮೀಸಿ ಕಟ್ಟ ಮಾಡುತ್ತಿತ್ತ. ಏ ಹಾದ ಹೋಗುವ ಹುಡುಗಿಯ ಲಕ್ಷಕ ಮುತ್ಯಾನ ಮರತ. ಏ ಅಂತ ಮುದುಕ ಒದರುದ್ರಾಗ ಅವನ ಮೂಗ ಜಿಗಲತ್ತಿತ್ತ.
ಕಲಿತ ಹುಡುಗಿ ಕುದುರೆ.
ಮಾಡ್ತೀವಿ ಏನ ಅದಾವ.
ಈಗ ಅವ್ರು ಹಾಡಿದ್ರಲ್ಲ,
ಅವಾಗಿನ ಆಡ್ರ ಮತ್ತೆ.
ಈಗ ಎಲ್ಲ ಗುರ್ತೈತೆ, ಯಾರು ಗುರ್ತೇನಂಗಿಲ್ಲ.
ಸದಾ ಸದಾ ಕಾಲ ಇದ್ದಿದ್ದು ಹಾಡವು.
ಅದಕ್ಕೆ ಈಗ ನೀವು ಎಲ್ಲರೂ ನಕ್ರಿ. ಈಗ ಎಲ್ಲರಿಗೂ ಏನೇನೋ ಅದಾವ, ಏನೇನೋ ಅದಾವ, ಮತ್ತೆ ನಕ್ರಿ.
ಔಷಧ ಸಿಕ್ತ್ರಿ.
ಪ್ರಾಣೇಶ್ ಬರ್ತಾನೆ, ಇಂದುಮತಿ ಬರ್ತಾಳೆ, ಯಾರ್ಯಾರು ಏನೋ ಬಂದು ನೀವು ಎಟ್ಟೆಟ್ಟು ರೊಕ್ಕ ಕೊಟ್ರೆ ನಗಾಕ ನೀವು ಟಿಕೆಟ್ ತೊಗೊಂಡು ಹೋಗ್ತೀರಿ, ಹೋಗ್ತೀರಿಲ್ಲ.
ಏನ್ ಹಾಕ್ಯವ್ ನಾವು?
ಆದರೂ ನನಗೆ ಟಿಕೆಟ್ ಸಿಕ್ ಕೊಟ್ಟರು ಸಹಿತ ನಾನು ನೋಡೋಕ್ಕಾಗಲಿಲ್ಲ, ನಗಾಕಾಗಲಿಲ್ಲ ಅಂತ ನೀವು ಹೇಳ್ಬಿಟ್ಟು ಏನು ರೊಕ್ಕಿಲ್ಲ, ರೂಪಾಯಿ ಇಲ್ಲ, ನಕ್ರಿಲ್ಲ. ಹಿಂಗೆ ಇದ ಬಳಗ. ಅದಕ್ಕೆ ನಾವು ನಾವು ನಗದ್ರ ಮತ್ತೆ ಮತ್ತೊಂದು ಜಡ್ ಬರಂಗಿಲ್ಲ ರೀ. ಚಪ್ಪಲಿಗೆ ಹೊಡೆದ್ರೆ ಜಡ್ ಬರಂಗಿಲ್ಲ.
ಇಲ್ಲ. ಅದು ನಗ್ತೀವಿ ಅಂದ್ರ ನಗ ನಗ್ಸೋರು ಬೇಕಲ್ರಿ.
ಇರ್ಲಿ, ಅವರು ಹೇಳಿದ ಸಂಸ್ಕಾರ ಹೇಳಿದ. ಸಂಸ್ಕಾರ ಅಂದ್ರೆ ಈಗಿನ ಸ್ವಸ್ಥರು ಈಗಿನ ಮಕ್ಕಳು ಹೆಂಗದ ಅನ್ನೋದು ಹೇಳಿದ. ಅದಕ್ಕೆ ನಮ್ಮ ಮನೆ ಒಳಗೆ ನಾವು ಮಾಡ್ಕೋಬೇಕು.
ಹೌದೌದೌದು, ಕರೆಕ್ಟ್.
ಈಗ ಅವ್ರು ಬೈತಾರಿ ಅಂತ ತಾರ ಅವ್ರಿಗೆ. ಸ್ವಸ್ಥರು ಬೈತಾರ, ನೀವು ಹಂಗೆ ಅನ್ಬೇಡ್ರಿ ಅಂತ ತಿಂತಿರ್ತಾರೆ. ಈಗ ನಮ್ಮ ಮನೆಯನ್ನ ಉದಾಹರಣೆ ಕೊಡ್ತಾನೆ ಈಗ. ನಾವು ಕೂಡು ಕುಟುಂಬ ಐತೆ ನಮ್ಮದು.
ಹೌದೌದೌದು.
ಕೂಡು ಕುಟುಂಬ ಇದ್ದಾಗ ನಾ ಸ ಯಾಕಂದ್ರೆ ನಾವು ತಂದೆ ತಾಯಿಯೊಳಗೆ ಬೆಳೆದಾರ ಎಂಟು ಮಂದಿ ಗಂಡು ಮಕ್ಕಳು, ಒಬ್ಬ ಹೆಣ್ಣ ಹೆಣ್ಣು ಮಗಳು ನಮಗೆ. ನಮ್ಮವ್ವ ಅರವತ್ತೆರಡು ವರ್ಷ ತೀರ್ಕೊಂಡ್ರೆ ನಾವು ನಮ್ಮಪ್ಪನ ದೋತ್ರ, ನಮ್ಮವನ ಸೀರೆ, ನಮ್ಮವನ ಅಡುಗೆ ಮಾಡಿ ನಾವು ಊಟ ಮಾಡ್ಕೊಂಡೆವು ಏನ್ರಿ. ಮುಂದೆ ಈಗ ನಮ್ಮ ಎರಡನೇ ತಾಯಿ ಅದಾಳ. ಈಗ ಎರಡನೇ ತಾಯಿ ಅಂದ್ರೆ ನಮ್ಮ ಅಣ್ಣನ ಹೆಂಡತಿ, ಅವ್ರು ತೀರ್ಕೊಂಡ್ರು. ಈಗ ನಮ್ಮ ಹೆಣ್ಮಕ್ಳು ಅದಾರಲ್ಲ, ಅವ್ರ ಅಕ್ಕ. ನಾವು ಹತ್ತು ವರ್ಷ ಇದ್ದಾಗ ನಮ್ಮ ವೈನಿ ನಡ್ಕೋತ ಬಂದಾಳ, ನಡ್ಯಾಕ ಬಂದಾಳ. ನಾವು ಎಂಟು ಹತ್ತು ಹತ್ತು ವರ್ಷ ಅಂದ್ರೆ ಭಾಳ ಅನ್ರಿ ಅವಾಗ. ಅವರು ಎಪ್ಪತ್ತೈದು ವರ್ಷ ಈಗ ಅವರಿಗೆ. ಅವರೆಲ್ಲ ಹೆಂಗೆ ಕೆಲಸ ಮಾಡ್ತಾರೆ, ನೀವೇನು ಮಾಡ್ತಾರೆ, ನಿಮ್ಗಿಂತ ಡಬಲ್ ಮಾಡ್ತಾರೆ ಅವ್ರು. ನಾವೇ ಬೇದ್ ಕುಂದಿರ್ತೇವೆ. ಹಂಗೆ ಈಗ ಯಾರಿಗೆ ಬೇಯ್ಬ್ಯಾಡ್ರಿ. ಈಗ ನೀವೇ ಕಲಿಸ್ತೀರ ನಮಗೆ ಹೆಣ್ಮಕ್ಳ. ಏ ಈಗಿನ ಸ್ವಸ್ಥರು ಹಂಗಲ್ರಿ, ಈ ಸ್ವಸ್ಥರು ಏನು ಮಾಡೋದು, ಹೋಗ್ಲಿ ಕರ್ಕೊಂಡು ನಮಗೇನು ಆಗ್ಬೇಕಾಗಿತ್ತು, ಇನ್ನೂ ನಾವು ಮತ್ತೆ ಮಾಡ್ಬೇಕಂದ್ರೆ ಮಾಡ್ತೇವೆ. ಅದಕ್ಕೆ ಸಂಸ್ಕಾರ ಬೇ ಮುಖ್ಯ. ಅದಕ್ಕೆ ಹೇಳ್ತಾರಲ್ಲ, ನೆಲ ಇದು ಮಣಿ ನಿತ್ಯ ಎಲ್ಲಿ ನಿಂತೈತಿ? ಇದು ಒಂದು ಹೆಣ್ಣಿನ ಮ್ಯಾಗ ನಿಂತೈತೆ, ನೆಲದ ಮ್ಯಾಗ ನಿಂತಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಎಲ್ಲರೂ. ಇದನ್ನ ನೀವು ಕಾಂಪ್ರಮೈಸ್ ಮಾಡ್ಕೊಂಡು ಎಲ್ಲರಿಗೆ ಎಲ್ಲ ಸಂ ಇದ ಹೇಳಬೇಕು. ಹಿಂದೆ ಸಂಸ್ಕಾರ ಇತ್ತು, ಸಾಲ ಕಡಿಮೆ ಇತ್ತು. ಈ ಸಾಲ ಹೆಚ್ಚಾಗಿತ್ತು, ಸಂಸ್ಕಾರನೇ ಇಲ್ಲ. ಗುರ್ತೈತ್ಲ ಎಲ್ಲರೂ ಏನೋ ಐತಲ್ಲ ಗುರ್ತೈತಿ, ಭಾಳ ಹೇಳಂಗಿಲ್ಲ ಅದನ್ನ, ಅಲ್ಲೇ ಸಿಕ್ಕಿ ಬಿಡೋದು ಅದನ್ನ ಆತ್ಮದೊಳಗೆ. ಅದಕ್ಕೆ ಹೇಳಕತ್ತೀನಿ ನಿಮ್ಗೆ. ಮತ್ತು ಇನ್ನೊಂದು ಈ ಮೂಡೊಂದು ಮಣಿ ಸಿನಿಮಾ ನೋಡ್ರಿ. ಹಿಂದೆ ಈಗಿನ ಸಿನಿಮಾ ಧಾರಾವಾಹಿ ಅದಾವ. ಈ ಧಾರಾವಾಹಿ ದಿವಸ ನೋಡ್ತಿರ್ತಾರೆ ನೀವು. ಈ ಧಾರಾವಾಹಿ ಏನೂ ಉಳ್ದಿಲ್ಲ. ನಿಮ್ಮ ಮನೆ ಕೆಡಿಸೋ ಧಾರಾವಾಹಿ ಅವು.
ಬಂಗಾರ ಇರ್ತದ್ಲ.
ನಾವಂತೂ ಟಿ ವಿನ ನೋಡಂಗಿಲ್ಲ ರೀ. ಇವತ್ತಾದ್ರೂ ಹೇಳ್ತೀನಿ ನಿಮ್ಗೆ, ಮೊಬೈಲ್ ನೋಡಂಗಿಲ್ಲ. ಸಂಜೆನಾಗ ಒಂದು ತಾಸು ಮೊಬೈಲ್ ಅದು ಹೆಂಗೆ ಎಲ್ಲ ಎಲ್ಲ ಗೆಳೆಯರು ಬಿಟ್ಟಿರ್ತಾರಲ್ಲ, ಸಂಜೆನೇ ಏನು ಹೊಡೆಯಂಗಿಲ್ಲ ಅದನ್ನ. ಕೆಲಸನೇ ಕೆಲಸ. ಆ ಫೋನ್ ಅಂದ್ರೆ ಒದರ್ತಿರ್ತಾವ ಹಂಗೆ, ಯಾಕ್ರಿ ಫೋನ್ ಬಂದದ್ ನೋಡ್ತಿರ್ತಾರೆ. ನನಗೆ ಕೊಡ್ತೈತಿ ಯಾರು ಮಾಡ್ಯಾರ ಅನ್ನೋದು ಕಟ್ ನೋಡೋದು ಅವ್ನು. ಊಟ ಮಾಡ್ರಿ, ಕೆಲಸ ಮಾಡ್ರಿ, ಆಮೇಲೆ ಫೋನ್ ನೋಡ್ಬೇಕು. ಎಲ್ಲರಿಗೆ ಯಾಕೆ ಹೇಳಕತ್ತೀನಿ ಅಂದ್ರೆ ನನಗೆ ಭಾಳ ನೋವು ಆಗತೈತಿ. ಈಗ ಎಲ್ಲರೂ ಬರೇ ಫೋನ್ಯಾಗ ಫೋನ್ಯಾಗ ಇರ್ತಿರ್ತಾರೆ. ಕೆಲಸ ಮೊಬೈಲ್ ದಗದಕ್ಕೆ ಹಚ್ಚಿರ್ತೇವೆ, ಅವರು ಫೋನ್ಯಾಗ ಇರ್ತಾರೆ. ನಮ್ಮ ಕೆಲಸ ಏನಾಕೈತಿ, ಐದುನೂರು ಪಗಾರ ಕೊಡ್ತೇವೆ, ದಗದಾಗಂಗಿಲ್ಲ. ಆ ಎಲ್ಲ ಎಲ್ಲ ಸಮಸ್ಯೆ ಐತ್ರಿ. ಈಗ ಒಕ್ಕಲ್ತನ ಸಮಸ್ಯೆ ಐತಿ, ವ್ಯಾಪಾರ ಸಮಸ್ಯೆ ಐತಿ. ಅದಕ್ಕೆ ನಮ್ಮ ಮೈ ಮುರಿದ್ರೆ ನಾವು ಏನಾರ ಒಂದಿಟ್ಟು ಅಳಿಗಾಡಿದ್ರನ ನಾವು ಜೀವನ ಆಕತಿ. ಇನ್ನು ಮ್ಯಾಗ ಜೀವನ ಅಂತ ನೋಡ್ರಿ ಆಗುದೇ ಇಲ್ಲ. ಏನು ರೊಕ್ಕ ಐತಿ ಅಂದ್ರೆ ಯಾರು ಮಾಡೋರಿಲ್ಲ. ಅದಕ್ಕೆ ನಾವು ಸಂಸ್ಕಾರ ಮೊದಲು ಕಲಿಸ್ಬೇಕು ಈಗ ಮಕ್ಕಳಿಗೆ. ಮತ್ತು ದ್ರಾಕ್ಷಾಯಣಿ ಮನೆಗೆ ಹೋಗಿದ್ದೇವಲ್ಲ ಇದಕ್ಕೆ ಬಾದಾಮಿಗೆ, ಅವ್ರ ಸಂಸ್ಕಾರ ಚಲೋ ಐತೆ ಅವ್ರಿಗೆ. ಹಂಗೆ ಸಂಸ್ಕಾರ ಮಕ್ಕಳಿಗೆ ಸಂಸ್ಕಾರ ಸ್ವಸ್ಥ ಓಡಾಡಿ ಮಾಡಿಲ್ಲ ಸೊಸಿ. ಹಾಂ, ಇನ್ನೊಮ್ಮೆ ಊಟಕ್ಕೆ ಹೋಗ್ಬೇಕಾಗೈತಿ ನಾವೀಗ.
ಹೌದಲ್ಲ? ಬರ್ರಿ ಬರ್ರಿ ಹೇಳ್ರಿ.
ಹಂಗ ಓಡಾಡಿ ಅಲ್ಲ, ಅದ ಈ ಸಂಸ್ಕಾರ. ಹಿಂಗೆ ಓಡಾಡಿ ಮಾಡ್ಬೇಕು ಎಲ್ಲ.
ಎದ್ದು ಬರ್ತೀರಿ ಹೇಳ್ರಿ, ನಾವೆಲ್ಲ ಹಳ್ಳಿನ ಮಾಡ್ತೀವಿ.
ಡಿಗ್ರಿ ಹೆಸರಿಗೆ ಸಂಸ್ಕಾರ ಬೇಕು. ಏನ್ ರಗಡ್ ಸಾಲಿ ಕಲ್ತ್ರೆ ಏನಾಯ್ತು? ಸಾಲಿ ಏನು ಇದಾಗ್ತದೆ? ಈಗ ರೊಕ್ಕ ಅದಾವ, ಒಗ್ಗರಣೆ ಹಾಕ್ತಿ, ಏನು ಹಾಕ್ತಿ? ಜೀರಿಗೆ ಸಾಸಿವೆನ ಒಗ್ಗರಣೆ ಹಾಕ್ಬೇಕು ನೀವು. ರೊಕ್ಕ ಒಗ್ಗರಣೆ ಹಾಕ್ತಾರನೆ? ಇಲ್ಲ. ಅದು ಸಾಲಿ ಭಾಳ ಕಲ್ತಾರಂದ್ರೆ ಇದು ತಿಂದಾಗ ಸಾಲಿ ಏನು ತಿಂದ್ರಿ ನೀವು? ಹಾಂ, ಹಂಗೆ ಮಕ್ಕಳಿಗೆ ಒಟ್ಟ ಅಡಿಗೆ ಮಾಡಕ್ಕೆ ಕಲ್ಸ್ರಿ ನೀವು. ಯಾರಿಗೆ ಯಾರೋ ಅಲ್ಲ, ಯಾಕೆ ನಿಮ್ಗೆ ನೋವಾದ ಅವ್ ದೇಸಾಯಿ ತಗದತ್ತ ಹೇಳಕತ್ತೀನಿ. ನೀವೇನು ಯಾರು ಕೆಸ್ಕೋತಾರ ಮತ್ತೆ? ಇಲ್ಲ. ಊಟ ಮಾಡಿದ್ರೆ ಯಾರು ನಿಂದ್ರಸಾಗ ಬಿಡಂಗಿಲ್ಲ, ನಾವೆಲ್ಲ ಕಳಿಸ್ಬಿಡ್ತೇವೆ. ಈಗ
ಹಾಡು ಇನ್ನೊಂದು ಐತೆ ಇಲ್ಲ ಅದರಿಂದ ಹೇಳೈತೆ.